ಹಲೋ ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ Drona coaching classes YouTube ಚಾನಲ್ಗೆ ಸ್ವಾಗತ. ಈ ದಿನ ತಮ್ಮೆಲ್ಲರಿಗೂ ಶುಭವಾಗಲಿ. ಈ ದಿನ ನಾವು ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾದರಿ ಪ್ರಶ್ನೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಮೊದಲನೇ ಪ್ರಶ್ನೆಯಲ್ಲಿ ಎರಡುನೂರ ನಲವತ್ತರ ನಲವತ್ತು ಶೇಕಡ ಎಷ್ಟು? ನೋಡಿ, ಎರಡುನೂರ ನಲವತ್ತರ ರ ಇನ್ ರ ಅಂದರೆ ಇಂಟು ನಲವತ್ತು ಶೇಕಡ ಅಂದರೆ ಡಿವೈಡೆಡ್ ಬೈ ನೂರು. ಒಂದು ಸೊನ್ನೆ ಒಂದು ಸೊನ್ನೆ ಕ್ಯಾನ್ಸಲ್. ಓಕೆ, ಹಾಗಾದರೆ ಇಪ್ಪತ್ನಾಲ್ಕು ನಾಲ್ಕಲೆ ತೊಂಬತ್ತ ಆರು ಸರಿಯಾದಂಥ ಒಂದು ಉತ್ತರ ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಒಂದು ವಸ್ತುವಿನ ಮಾರಿದ ಬೆಲೆ ಒಂದು ಸಾವಿರದ ಎಂಬತ್ತೈದು, ಅದನ್ನು ಒಂದು ನೂರ ಐವತ್ತು ಲಾಭ ಬರುವಂತೆ ಮಾರಿದರೆ ಆ ವಸ್ತುವಿನ ಅಸಲು ಬೆಲೆ ಎಷ್ಟು? ಅಸಲು ಅಂತಂದರೆ ಕೊಂಡ ಬೆಲೆ ಎಷ್ಟು ಅಂತ. ಹಾಗಾದರೆ ನೋಡಿ, ಒಂದು ಸಾವಿರದ ಎಂಬತ್ತೈದು ರೂಪಾಯಿ ಏನಿದೆ ಮಾರಿದ ಬೆಲೆ ಐತಂತ, ಅದರಲ್ಲಿ ಹತ್ತಿರ ನೂರ ಐವತ್ತು ರೂಪಾಯಿ ಲಾಭ ಆಗಿದೆ. ಹಾಗಾದರೆ ಮಾರಿದ ಬೆಲೆಯಲ್ಲಿ ನಾವು ನೂರ ಐವತ್ತು ರೂಪಾಯಿ ಅಂದರೆ ಲಾಭವನ್ನು ಕಳೆದ್ರೆ ನಮಗೆ ಕೊಂಡ ಬೆಲೆ ಸಿಗುತ್ತೆ. ಒಂದು ಸಾವಿರದ ಎಂಬತ್ತೈದು ಮೈನಸ್ ಒಂದೂರ ಐವತ್ತು, ಮೈನಸ್ ಮಾಡಿ ಐದು, ಎಂಟರಲ್ಲಿ ಐದು ಅಂದರೆ ಮೂರು, ಈ ಕಡೆ ಒಂಬತ್ತು. ಓಕೆ, ಹಾಗಾದರೆ ಸರಿಯಾದಂಥ ಒಂದು ಉತ್ತರ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಎ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಒಂದೂರ ಎಂಬತ್ತೈದು ಡಿಗ್ರಿ ಯಾವ ವಿಧದ ಕೋನವಾಗಿದೆ? ಒಂದೂರ ಎಂಬತ್ತೈದು ಡಿಗ್ರಿ ಇದು ಸರಳಾಧಿಕ ಕೋನಕ್ಕೆ ಉದಾಹರಣೆ ಆಗಿದೆ. ಹಾಗಾದರೆ ಲಘು ಕೋನ ಯಾಕೆ ಬರುವುದಿಲ್ಲ ಅಂದರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಲಘು ಕೋನ ಎಂದು ಕರೀತಾರೆ, ಹೌದಾ? ಹಾಗಾದರೆ ಸರಳ ಕೋನ ಅಂದರೆ ಸರಿಯಾಗಿ ನೂರ ಎಂಬತ್ತು ಡಿಗ್ರಿ ಇರೋ ಕೋನವನ್ನು ಲ ಸರಳ ಕೋನ ಎಂದು ಕರೀತಾರೆ. ಹಾಗಾದರೆ ಲಂಬ ಕೋನ ಅಂದರೆ ಸರಿಯಾಗಿ ತೊಂಬತ್ತು ಡಿಗ್ರಿ ಇರುವ ಕೋನವನ್ನು ಲಂಬ ಕೋನ ಎಂದು ಕರೀತಾರೆ. ಸರಳಾಧಿಕ ಕೋನ ಅಂದರೆ ನೂರ ಎಂಬತ್ತಕ್ಕಿಂತ ಹೆಚ್ಚು ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಸರಳಾಧಿಕ ಕೋನ ಎಂದು ಕರಿತೇವೆ. ಹಾಗಾದರೆ ಒಂದೂರ ಎಂಬತ್ತೈದು ಡಿಗ್ರಿ ಇದು ಸರಳಾಧಿಕ ಕೋನಕ್ಕೆ ಒಂದು ಉದಾಹರಣೆಯಾಗಿದೆ. ನೋಡಿ, ರಾಜ್ಯ ಮಟ್ಟದ ದ್ರೋಣ ಟ್ಯಾಲೆಂಟ್ ಅವಾರ್ಡನ್ನು ಈ ಒಂದು Drona coaching classes ನಡೆಸಲಾಗುವುದು. ಈ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಗೆ ಬರೆಯಲು ಯೋಗ್ಯ ಇರುವಂಥ ಒಂದು ಅಂದರೆ ಅರ್ಹರು ಯಾರು ಅಂತಂದರೆ, ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂರು ಮತ್ತು ನಾಲ್ಕನೇ ತರಗತಿಯನ್ನು ಓದುತ್ತಿರುವ ಮಕ್ಕಳು ಈ ಪರೀಕ್ಷೆಯನ್ನು ಬರೆಯಲು ಅರ್ಹರಾಗಿರುತ್ತಾರೆ. ಹಾಗಾದರೆ ಪರೀಕ್ಷೆ ನಡೆಯುವ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗುವುದು. ಈ ಪರೀಕ್ಷೆಯನ್ನು ನಾವು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲೂ ಬರೆಯಬಹುದು. ಹಾಗಾದರೆ ಪರೀಕ್ಷೆಗೆ ವಿಷಯ ಸಂಬಂಧಪಟ್ಟಂಥ ವಿಷಯಗಳು ಕನ್ನಡ, ಗಣಿತ, ಇಂಗ್ಲೀಷ್, ಮೆಂಟಲ್ ಎಬಿಲಿಟಿ ಹಾಗೂ ಜಿ ಕೆಗೆ ಸಂಬಂಧಪಟ್ಟಂತಹ ಐವತ್ತು ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ, ಐವತ್ತು ಅಂಕಗಳಿಗೆ. ಹಾಗಾದರೆ ಆಸಕ್ತಿ ಉಳ್ಳಂಥ ವಿದ್ಯಾರ್ಥಿಗಳು ತಮ್ಮ ಹೆಸರು, ತಂದೆಯ ಹೆಸರು, ಶಾಲೆಯ ಹೆಸರು, ತರಗತಿ, ಮೊಬೈಲ್ ನಂಬರ್, ಊರ ಹೆಸರನ್ನು ನೀವು ಟೈ ಡಯಲ್ ಮಾಡಿದ್ರ ಮೂಲಕ nine seven four one three one two one seven zero ಇದಕ್ಕೆ ನೀವು ವಾಟ್ಸಪ್ ಮಾಡಬಹುದು. ನಂತರ ಈ ಪರೀಕ್ಷೆಯನ್ನು ಪಾಸಾಗಿರುವಂಥ ಮಕ್ಕಳಿಗೆ ಬಹುಮಾನದ ಒಂದು ಮೊತ್ತ ದ್ರೋಣ ಟ್ಯಾಲೆಂಟ್ ಅವಾರ್ಡ್ನಲ್ಲಿ ಪರೀಕ್ಷೆಯನ್ನು ಬರೆದು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವಂತಹ ಐದು ವಿದ್ಯಾರ್ಥಿಗಳಿಗೆ ಎರಡು ಲಕ್ಷ ರೂಪಾಯಿಗಳನ್ನು ಬಹುಮಾನವಾಗಿ ನೀಡಲಾಗುತ್ತದೆ. ಈ ಎರಡು ಲಕ್ಷ ರೂಪಾಯಿಗಳನ್ನು ಒಬ್ಬರಿಗೆ ಕೊಡ್ತಾರೇನೋ? ಇಲ್ಲ, ಈ ಎರಡು ಲಕ್ಷ ರೂಪಾಯಿಗಳನ್ನು ಐದು ಮಕ್ಕಳಿಗೆ ಹಂಚಲಾಗುವುದು. ಯಾವ ರೀತಿಯಾಗಿ ಅಂದರೆ, ಪ್ರಥಮ ಬಹುಮಾನವನ್ನು ಅರವತ್ತು ಸಾವಿರ ರೂಪಾಯಿಗಳು, ದ್ವಿತೀಯ ಬಹುಮಾನ ಐವತ್ತು ಸಾವಿರ, ತೃತೀಯ ಬಹುಮಾನ ನಲವತ್ತು ಸಾವಿರ, ಚತುರ್ಥಿ ಬಹುಮಾನ ಮೂವತ್ತು ಸಾವಿರ, ಅದೇ ರೀತಿಯಲ್ಲಿ ಪಂಚಮಿ ಬಹುಮಾನವನ್ನು ಇಪ್ಪತ್ತು ಸಾವಿರ ರೂಪಾಯಿಗಳಾಗಿ ಕೊಡಲಾಗುತ್ತದೆ. ಜೊತೆಗೆ ಒಂದು ವೇಳೆ ಒಂದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸಮಾನ ಅಂಕಗಳನ್ನು ಪಡೆದಿದ್ದಲ್ಲಿ, ಒಂದಕ್ಕಿಂತ ಹೆಚ್ಚು ಅಂಕಗಳು ಒಂದು ಪಡೆದಿದ್ದಲ್ಲಿ, ಹೆಚ್ಚು ಮಕ್ಕಳು ಒಂದೇ ಅಂಕಗಳನ್ನು ಪಡೆದಿದ್ದಲ್ಲಿ ಆ ಒಂದು ಬಹುಮಾನದ ಮೊತ್ತವನ್ನು ಆ ಇಬ್ಬರು ಮಕ್ಕಳಿಗೆ ಸಮಾನವಾಗಿ ಹಂಚಲಾಗುವುದು. ಓಕೆ ಮಕ್ಕಳೇ, ಎಲ್ಲ ರೆಡಿ ಇದ್ದೀರಲ್ಲ? ಹಾಗಾದರೆ ಪರೀಕ್ಷೆ ನಡೆಯುವಂಥ ಸ್ಥಳ Drona coaching classes, Rampura, S M P U college, Rampura, taluk Molakalmuru, ಜಿಲ್ಲೆ ಚಿತ್ರದುರ್ಗ. ನಾವು ನಿಮಗಾಗಿ ಕಾಯ್ತಿರ್ತೀವಿ, ನೀವು ಬಂದು ಇಲ್ಲಿ ಯಶಸ್ಸಿನ ಒಂದು ವಿದ್ಯಾರ್ಥಿಗಳಾಗ್ತೀರಿ ಅಂತೇಳಿ ನಂಬ್ತೀವಿ. ಓಕೆ, ನೆಕ್ಸ್ಟ್ ಪ್ರಶ್ನೆ.
ಐದು ಬೈ ಏಳರ ವ್ಯುತ್ಕ್ರಮ ಯಾವುದು? ನೋಡಿ, ಐದು ಬೈ ಏಳನ್ನ ವ್ಯುತ್ಕ್ರಮ ಅಂತಂದ್ರೆ ಅಂಶವನ್ನ ಛೇದವನ್ನಾಗಿ, ಛೇದವನ್ನ ಅಂಶವನ್ನಾಗಿ ಬರೆಯುವುದನ್ನೇ ನಾವು ವ್ಯುತ್ಕ್ರಮ ಅಂತ ಕರಿತೇವೆ. ಹಾಗಾದ್ರೆ ಐದು ಬೈ ಏಳರ ವ್ಯುತ್ಕ್ರಮ ಏಳು ಬೈ ಐದು. ಓಕೆ, ಈ ಪ್ರಶ್ನೆಗೆ ಸರಿಯಾದಂಥ ಒಂದು ಉತ್ತರ ಆಪ್ಷನ್ ಎ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಜಾತಿಯ ಪದಗಳನ್ನು ಗುರುತಿಸಿ. ನೋಡಿ, ಎರಡು ಎಕ್ಸ್, ಮೂರು ವೈ, ನಾಲ್ಕು ಎಕ್ಸ್, ಎರಡು ಎಂ, ಮೂರು ಜೆಡ್, ನಾಲ್ಕು ಎನ್ ಈ ಸಂಖ್ಯೆಗಳಲ್ಲಿ ಸಜಾತಿಯ ಸಂಖ್ಯೆಗಳು. ಸಜಾತಿಯ ಸಂಖ್ಯೆಗಳು ಅಂತಂದ್ರೆ ನಮಗೆ ಗೊತ್ತಿರಬೇಕು, ಸಂಖ್ಯೆಗಳನ್ನೊಳಗೊಂಡಿರುವಂಥ ಬೀಜೋಕ್ತಿಗಳು ಒಂದೇ ರೀತಿಯಲ್ಲಿದ್ದರೆ, ಅಂದರೆ ಸಮಾನವಾಗಿದ್ದರೆ ಅದನ್ನು ನಾವೇನಂತ ಕರಿತೀವಿ? ಸಜಾತಿಯ ಪದಗಳು ಎಂದು ಕರಿತೇವೆ. ಹಾಗಾದರೆ ಇಲ್ಲಿ ನೋಡಿ, ಇಲ್ಲಿ ಎರಡು ಎಕ್ಸ್ ಇದೆ, ನಾವು ಬೀಜೋಕ್ತಿಗಳನ್ನು ನೋಡಬೇಕಾಗತ್ತೆ. ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಂ ಇದೆ, ಹಾಗಾದರೆ ಆಪ್ಷನ್ ಎ ಕ್ಯಾನ್ಸಲ್. ನೆಕ್ಸ್ಟ್ ಇಲ್ಲಿ ವೈ ಇದೆ, ಇಲ್ಲಿ ಜೆಡ್ ಇದೆ. ನಾವು ಸಂಖ್ಯೆಗಳನ್ನು ನೋಡಬಾರ್ದು, ಸಂಖ್ಯೆ ಸೂಚಿಗಳನ್ನು ನೋಡ್ಬಾರ್ದು, ಬೀಜೋಕ್ತಿಗಳನ್ನು ನೋಡ್ಬೇಕು. ಬೀಜೋಕ್ತಿಗಳಲ್ಲಿ ಇಲ್ಲಿ ವೈ ಇದೆ, ಇಲ್ಲಿ ಜೆಡ್ ಇದೆ, ಹಾಗಾದರೆ ಆಪ್ಷನ್ ಬಿ ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಜೆಡ್ ಇದೆ, ಇಲ್ಲಿ ಎನ್ ಇದೆ, ಹಾಗಾದರೆ ಆಪ್ಷನ್ ಸಿ ಅನ್ನು ಕ್ಯಾನ್ಸಲ್ ಆಗುತ್ತೆ. ಎರಡು ಎಕ್ಸ್ ನಾಲ್ಕು ವೈ, ಸಂಖ್ಯಾ ಸೂಚಕಗಳು ಚೇಂಜ್ ಆಗಿರ್ಬೋದು, ಹಾಗಾದರೆ ಬೀಜೋಕ್ತಿಗಳು ಒಂದೇ ಆಗಿದ್ರೆ ಅದನ್ನು ಸಜಾತಿ ಪದ ಎಂದು ಕರಿತೇವೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದಂಥ ಒಂದು ಉತ್ತರ ಆಪ್ಷನ್ ಡಿ. ನೆಕ್ಸ್ಟ್ ಪ್ರಶ್ನೆ, ಒಂದು ಆಯತಾಕಾರದ ಕೊಠಡಿಯ ಉದ್ದ ಹತ್ತು ಅಡಿಗಳು ಮತ್ತು ಅದರ ಅಗಲ ಹನ್ನೆರಡು ಅಡಿಗಳಿದ್ದರೆ ಆ ಕೊಠಡಿಯ ಸುತ್ತಳತೆ ಎಷ್ಟು? ಯಾವ ಆಕಾರದಲ್ಲಿದೆ ಕೊಠಡಿ? ಆಯತಾಕಾರದಲ್ಲಿದೆ. ಹಾಗಾದರೆ ಆಯತದ ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ ಎರಡು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ. ಹೌದಾ ಮಕ್ಕಳೇ? ಎರಡು ಬ್ರಾಕೆಟ್ ಉದ್ದ is equal to ಹತ್ತು ಅಡಿಗಳು, ಅಗಲ ಹನ್ನೆರಡು ಅಡಿಗಳು. ಹತ್ತು ಪ್ಲಸ್ ಹನ್ನೆರಡನ್ನ ಕೂಡಿಸಿದಾಗ ಏನಾಯ್ತು? ಇಪ್ಪತ್ತೆರಡು ಆಯ್ತು. ಇಪ್ಪತ್ತೆರಡು ಎರಡೇ ನಲವತ್ನಾಲ್ಕು ಅಡಿಗಳು ಇದರ ಒಂದು ಸುತ್ತಳತೆ ಆಗಿರುತ್ತದೆ. ಆಪ್ಷನ್ ಸಿ ಸರಿಯಾದಂಥ ಒಂದು ಉತ್ತರವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಎಸ್ ಜಿ ಎಂ ಮತ್ತು Drona coaching classes ಇವುಗಳ ಸಹಯೋಗದಲ್ಲಿ ನಡೆಸಲಾಗುತ್ತಿರುವಂತಹ ಬೇಸಿಗೆ ತರಬೇತಿ ಶಿಬಿರವನ್ನು ಈ ಒಂದು Drona coaching classes ನಡೆಸಲಾಗುತ್ತದೆ. ಹಾಗಾದರೆ ಈ Drona coaching classes ನಡೆಯುವಂತಹ ಬೇಸಿಗೆ ತಿರು ಶಿಬಿರದಲ್ಲಿ ಭಾಗವಹಿಸುವಂಥ ಮಕ್ಕಳು ಯಾರ್ಯಾರಾಗಿರಬೇಕು ಅಂದರೆ ನಾಲ್ಕರಿಂದ ಹತ್ತನೇ ತರಗತಿಯ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದ ಮಕ್ಕಳು ಇಲ್ಲಿ ತರಬೇತಿಯನ್ನು ಪಡಿಬಹುದು. ಇಲ್ಲಿ ಕಲಿಸುವಂಥ ವಿಷಯಗಳು ನಾಲ್ಕು ಮತ್ತು ಐದನೇ ತರಗತಿ ಮಕ್ಕಳಿಗೆ ನವೋದಯ, ಸೈನಿಕ, ಆರ್ ಎಂ ಎಸ್, ಕಿತ್ತೂರು, ಮೊರಾರ್ಜಿ, ಆದರ್ಶ, ಅಳಿಕೆ ಪರೀಕ್ಷೆಗಳ ಪೂರ್ವ ತರಬೇತಿಗಳನ್ನು ನೀಡಲಾಗುತ್ತದೆ. ಆರು ಮತ್ತು ಏಳನೇ ತರಗತಿ ಮಕ್ಕಳಿಗೆ Kannada, maths, English, spoken, G K foundation ಕ್ಲಾಸಸ್ಗಳು. ಎಂಟು, ಒಂಬತ್ತು, ಹತ್ತನೇ ತರಗತಿ ಮಕ್ಕಳಿಗೆ maths, English, science and spoken ಕ್ಲಾಸಸ್ಗಳನ್ನು ನಡೆಸಲಾಗುತ್ತದೆ. ಆದ್ದರಿಂದ ಆಸಕ್ತಿ ಉಳ್ಳಂಥ ಮಕ್ಕಳು ಈಗಾಗಲೇ ಅಡ್ಮಿಷನ್ಗಳು ಪ್ರಾರಂಭವಾಗಿವೆ, ನೀವು ಬಂದು ಅಡ್ಮಿಷನನ್ನು ಮಾಡಿಸ್ಬೋದು. ನೆಕ್ಸ್ಟ್ ಪ್ರಶ್ನೆ, ಒಬ್ಬ ಕ್ರಿಕೆಟ್ ಆಟಗಾರನು ಮೂರು ಪಂದ್ಯಗಳಲ್ಲಿ ಐವತ್ತೇಳು, ಮೂವತ್ತು, ತೊಂಬತ್ತು ರನ್ಗಳನ್ನು ಗಳಿಸಿದರೆ ಅವನು ಗಳಿಸಿದ ಸರಾಸರಿ ರನ್ಗಳು ಎಷ್ಟು? ಓಕೆ, ಇಲ್ಲಿ ಗಳಿಸಿದಂಥ ಸ ರನ್ಗಳ ಮೊತ್ತ ಮೊತ್ತ is equal to ಐವತ್ತೇಳು ಪ್ಲಸ್ ಮೂವತ್ತು ಪ್ಲಸ್ ತೊಂಬತ್ತು ಕೂಡಿಸಿ ಐವತ್ತೇಳು ಮೂವತ್ತು ಎಂಬತ್ತೇಳು ಎಂಬತ್ತೇಳು ತೊಂಬತ್ತು ಒಂದೂರ ಎಪ್ಪತ್ತೇಳು. ಓಕೆ, ಒಂದೂರ ಎಪ್ಪತ್ತೇಳು ಇದು ಮೊತ್ತ. ಹಾಗಾದರೆ ಸಂಖ್ಯೆ ಎಷ್ಟು ಪಂದ್ಯಗಳು? ಮೂರು ಪಂದ್ಯಗಳು. ಸರಾಸರಿ ರನ್ಗಳು ಅಂತ ಕೇಳಿದಾಗ ಸರಾಸರಿ is equal to ಮೊತ್ತ ಬೈ ಸಂಖ್ಯೆ. ಯಾವುಗಳ ಮೊತ್ತ? ಪ್ರಾಪ್ತಾಂಕಗಳ ಮೊತ್ತ. ಪ್ರಾಪ್ತಾಂಕಗಳ ಮೊತ್ತ ಬೈ ಪ್ರಾಪ್ತಾಂಕಗಳ ಸಂಖ್ಯೆ. ಓಕೆ, ಹಾಗಾದರೆ ಮೊತ್ತ is equal to ಒಂದೂರ ಎಪ್ಪತ್ತೇಳು ಡಿವೈಡೆಡ್ ಬೈ ಮೂರು. ಮೂರ ಒಂದಲೇ ಮೂರು, ಮೂರ ಐದಲೇ ಹದಿನೈದು, ಹೌದಾ? ಮೂರ ಒಂಬತ್ತಲೇ ಇಪ್ಪತ್ತೇಳು. ಓಕೆ, ಸರಾಸರಿ ರನ್ಗಳ ಸಂಖ್ಯೆ ಐವತ್ತೊಂಬತ್ತು. ಈ ಪ್ರಶ್ನೆಗೆ ಸರಿಯಾದಂಥ ಒಂದು ಉತ್ತರ ಆಪ್ಷನ್ ಬಿ ಐವತ್ತೇಳು ಐವತ್ತೊಂಬತ್ತು ರನ್ಗಳು. ನೆಕ್ಸ್ಟ್ ಪ್ರಶ್ನೆ, ಇವುಗಳ ಮೊತ್ತವನ್ನು ಕಂಡುಹಿಡಿಯಿರಿ. ನೋಡಿ, ಎರಡು ಬೈ ಹದಿನೇಳು ಪ್ಲಸ್ ಐದು ಬೈ ಹದಿನೇಳು ಪ್ಲಸ್ ಒಂಬತ್ತು ಬೈ ಹದಿನೇಳು ಇವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಎಂದಾಗ ನೋಡಿ, ಛೇದಗಳು ಸಮನಾಗಿದ್ದಾಗ ಅಂಶಗಳ ಒಂದನ್ನು ಅಂಶಗಳನ್ನು ಮಾತ್ರ ಕೂಡಿಸಬೇಕು. ಎರಡು ಪ್ಲಸ್ ಐದು ಏಳು, ಏಳು ಪ್ಲಸ್ ಒಂಬತ್ತು ಹದಿನಾರು ಡಿವೈಡೆಡ್ ಬೈ ಛೇದಕ್ಕೆ ಛೇದವನ್ನು ಬರೆಯಬೇಕು. ಹಾಗಾದರೆ ಹದಿನಾರು ಬೈ ಹದಿನೇಳು ಇವುಗಳ ಮೊತ್ತವಾಗುತ್ತದೆ. ಸರಿಯಾದಂಥ ಉತ್ತರ option B, sorry option A. Next ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಹದಿನೈದು ಲೀಟರ್ ಎಣ್ಣೆಯ ಬೆಲೆ ಮುನ್ನೂರು ರೂಪಾಯಿ ಆದರೆ ಒಂದು ಲೀಟರ್ ಎಣ್ಣೆಯ ಬೆಲೆ ಎಷ್ಟು? ಹದಿನೈದು ಲೀಟ್ರಿಗೆ ಮುನ್ನೂರಾದರೆ ಒಂದು ಲೀಟರ್ಗೆ ಎಷ್ಟು? ಒಂದು ಇಂಟು ಮುನ್ನೂರು ಓರೆ ಗುಣಾಕಾರ ಮಾಡಿದಾಗ ಒಂದು ಇಂಟು ಮುನ್ನೂರು ಡಿವೈಡೆಡ್ ಬೈ ಹದಿನೈದು, ಹದಿನೈದು ಒಂದೇ ಹದಿನೈದು, ಹದಿನೈದು ಎರಡಲೇ ಮೂವತ್ತು, ಸೊನ್ನೆಗೆ ಸೊನ್ನೆ. ಹಾಗಾದರೆ ಒಂದು ಲೀಟರ್ನ ಎಣ್ಣೆಯ ಬೆಲೆ ಇಪ್ಪತ್ತು ರೂಪಾಯಿ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ, Okay, Drona coaching classes Rampura Chitradurga ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುತ್ತಿರುವಂತಹ ಒಂದು ಸಂಸ್ಥೆ ಎನ್ನುವುದು ಹೇಳುವುದರಲ್ಲಿ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅತ್ಯುತ್ತಮವಾದ ಒಂದು ಫಲಿತಾಂಶವನ್ನು ಪಡೆದಿರುವಂಥ ಒಂದು ಸಂಸ್ಥೆ ಈ ಒಂದು Drona coaching classes ಆಗಿದೆ. ಇಲ್ಲಿ ತರಬೇತಿಯನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳಲ್ಲಿ ತೊಂಬತ್ ಅರವತ್ತೈದು ವಿದ್ಯಾರ್ಥಿಗಳು ಸೈನಿಕ ಪರೀಕ್ಷೆಯಲ್ಲಿ, ಹನ್ನೆರಡು ವಿದ್ಯಾರ್ಥಿಗಳು ಕಿತ್ತೂರು ಪರೀಕ್ಷೆಯಲ್ಲಿ, ನವೋದಯ ಪರೀಕ್ಷೆಯಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳು, ಮೊರಾರ್ಜಿಯಲ್ಲಿ ತೊಂಬತ್ಮೂರು, ಆರ್ ಎಂ ಎಸ್ ಪರೀಕ್ಷೆಯಲ್ಲಿ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಈ ಒಂದು ಸಾಧಕರ ಸಾಲಿನಲ್ಲಿ ಒಂದು ಪಾಸಾಗಿದ್ದಾರೆ. ಅಂಥ ಒಂದು ಸಾಧಕರ ಸಾಲಿನಲ್ಲಿ ನಿಮ್ಮ ಮಕ್ಕಳು ಬರಬೇಕೆಂಬುದು ನಮ್ಮೆಲ್ಲರ ಆಶಯವಾಗಿದೆ. ಆದ್ದರಿಂದ ನೀವೆಲ್ಲರೂ ಆಸಕ್ತಿ ಉಳ್ಳಂಥವರು ಏನು ಮಾಡಬೇಕು ಅಂತಂದರೆ ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ ಇಲ್ಲಿರುವಂಥ ಒಂದು ವ್ಯವಸ್ಥೆಯನ್ನು ತಿಳ್ಕೊಳ್ಳೋದ್ರ ಮೂಲಕ ನಿಮ್ಮ ಮಕ್ಕಳ ಅಡ್ಮಿಷನನ್ನು ಮಾಡಿಸ್ಬೇಕಾಗಿ ಕೇಳ್ಕೊಳ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣುವಂಥ ಮೊಬೈಲ್ ನಂಬರ್ಗೆ ನೀವು ಕರೆ ಮಾಡೋದ್ರ ಮೂಲಕ ತಿಳ್ಕೊಳ್ಬಹುದು. ನೆಕ್ಸ್ಟ್ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋದಾಗ ಕೊನೆಯ ಪ್ರಶ್ನೆ, ಹತ್ತನೇ ಪ್ರಶ್ನೆ, ರೂಪಾಯಿ ಐನೂರಕ್ಕೆ ಐದು ಶೇಕಡ ದರದಲ್ಲಿ ಎರಡು ವರ್ಷಗಳಿಗೆ ಆಗುವ ಸರಳ ಬಡ್ಡಿ ಎಷ್ಟು? ಓಕೆ, ಸರಳ ಬಡ್ಡಿಯನ್ನು ಕೇಳಿದ್ದಾರೆ. ಸರಳ ಬಡ್ಡಿ ಕಂಡುಹಿಡಿಯುವ ಸೂತ್ರ S I is equal to ಅಂದರೆ simple interest is equal to P T R divided by hundred. P is equal to ಅಸಲು ಐದುನೂರು, T is equal to time ಎರಡು ವರ್ಷ, R is equal to rate ಐದು ಡಿವೈಡೆಡ್ ಬೈ ಐದುನೂರು. ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್, ಐದೈದು ಇಪ್ಪತ್ತೈದು, ಇಪ್ಪತ್ತೈದು ಎರಡಲೇ ಐವತ್ತು ರೂಪಾಯಿ ಸರಳ ಬಡ್ಡಿಯನ್ನು ಪಡೆಯುತ್ತದೆ. ಓಕೆ, ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ. ಓಕೆ ಮಕ್ಕಳೇ, ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂತಂದರೆ ಆದರ್ಶ ಹಾಗೂ ಟ್ಯಾಲೆಂಟ್ ಅವಾರ್ಡ್ಗೆ ಸಂಬಂಧಪಟ್ಟಂಥ ಒಂದು ಸಂಭವನೀಯ ಪ್ರಶ್ನೆಗಳನ್ನು ಚರ್ಚಿಸ್ತಾ ಹೋದ್ವಿ. ಇದೇ ರೀತಿಯಲ್ಲಿ ಎಲ್ಲ ವಿಷಯಗಳ ಬಗ್ಗೆ ನೀವು ಇನ್ನು ಹೆಚ್ಚಿನ ವಿಷಯವನ್ನು ತಿಳ್ಕೊಳ್ಬೇಕು ಅಂತಂದರೆ Drona coaching classes Rampura YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪಡಿಬಹುದು. ವೀಕ್ಷಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.